Osteoarthritis ಅಂದ್ರೆ ಜನರಲಿ ನಮ್ಮ ಅದು ಮಂಡಿ ಮಂಡಿಗೆ ಸಂಬಂಧಪಟ್ಟಿದ್ದು ಜಾಸ್ತಿ. ನಮ್ಮ ಮೂಳೆಗಳು ಯಾವ ನಮಗ್ ವಯಸ್ಸಾಗ್ತಿದ್ದಂಗೆ ಸವಿತಾ ಹೋಗ್ತವೆ. ಅದರಲ್ಲಿ ಜಾಸ್ತಿ ನಮ್ಮ ಮಂಡಿನೇ ಸವಿಯೋದ್ ಜಾಸ್ತಿ. ಯಾಕಂದ್ರೆ ನಾವು ಮಂಗನಿಂದ ಮಾನವ ಆದವಾಗ ಲಾಸ್ಟ್ ಜಾಯಿಂಟ್ ಅದು ಡೆವಲಪ್ ಆಗೋದಕ್ಕೆ, ಅದಕ್ಕೆ ಮಂಡಿ ಸವೆತಕ್ಕೆ ನಾವು osteoarthritis ಅಂತೀವಿ. ಇವಾಗ ನನಗೆ ತುಂಬಾ ಜನ ಪೇಷಂಟ್ ಬಂದು ಆರ್ಥರೈಟಿಸ್ ಕಾಯಿಲೆ ಅಂತಾರೆ. ಆರ್ಥರೈಟಿಸ್ ಅನ್ನೋದು ಕಾಯಿಲೆ ಅಲ್ಲ, osteoarthritis ಅನ್ನೋದು ಎಲ್ಲ ಮನುಷ್ಯನ ಮನುಷ್ಯ ಅಂದವನಿಗೆ ಒಂದು ವಯಸ್ಸಾದ್ಮೇಲೆ ಆಗುವಂತ ಇದು. ಅದು ನಮ್ಮ ಹೆಂಗೆ ಮುಖ ಚೇಂಜ್ ಆಗುತ್ತೆ ಐವತ್ತಕ್ಕೆ ಅರವತ್ತಕ್ಕೆ, ಅದೇ ತರ ನಮ್ಮ ಜಾಯಿಂಟ್ಸ್ ಎಲ್ಲ ಸವಿತಾ ಹೋಗ್ತವೆ, ಅದಕ್ಕೆ osteoarthritis ಅಂತೀವಿ. ಅದೇ ತರ ಬೇರೆ ಆರ್ಥರೈಟಿಸ್, ಇವಾಗ ರುಮಟಾಯ್ಡ್ ಆರ್ಥರೈಟಿಸ್ ಅಂತ ಬೇರೆದಿರುತ್ತೆ, ಅದು ಜೆನೆಟಿಕ್ ಆಗಿ ಬರೋ ಅಂತ ಆರ್ಥರೈಟಿಸ್. ಅಂದ್ರೆ ಹುಟ್ಟಿನಿಂದ ನಿಮ್ಮ ಜೀನ್ಸ್ ಅಲ್ಲಿ ಎನ್ಕೋಡ್ ಆಗಿರುತ್ತೆ ಆ ರುಮಟಾಯ್ಡ್ ಆರ್ಥರೈಟಿಸ್ ಅಂತ. ಅದು ಬರೋದು ಸ್ಮಾಲ್ ಜಾಯಿಂಟ್ಸ್ ಗೆ, ಅಂದ್ರೆ ಜನರಲಿ ಬೆರಳು, ನಮ್ಮ ಬೆರಳುಗಳು ಅಫೆಕ್ಟ್ ಆಗೋದು ರುಮಟಾಯ್ಡ್ ಆರ್ಥರೈಟಿಸ್ ಇಂದ. osteoarthritis ಅನ್ನೋ ಜಾಸ್ತಿ ಎಫೆಕ್ಟ್ ಆಗೋದು ಮಂಡಿಗೆ. ಅದು natural ageing process. Rheumatoid arthritis natural ageing process ಅಲ್ಲ, ಎಲ್ಲರಿಗೂ ಬರಲ್ಲ ಅದು. ಅದು ಕೆಲವು ಜನರಿಗೆ ಜೆನೆಟಿಕಲಿ ಬರುವಂತ ಆರ್ಥರೈಟಿಸ್. ಜಾಸ್ತಿ osteoarthritis ಆಗೋದು ದಪ್ಪ ಇರೋರಲ್ಲಿ, ಆದಷ್ಟು ಓವರ್ ವೆಯ್ಟ್ ಇರೋರಲ್ಲೇ ಜಾಸ್ತಿ ಆಗೋದು ಈ osteoarthritis ಅನ್ನೋದು. ತೀರಾ ಸೌದವಾಗ ಒಂದ್ ಅರವತ್ತರ ಮೇಲೆ ಅರವತ್ತೈದಕ್ಕೆ ಫುಲ್ಲು ಸೌದೋದ್ರೆ ನೀವು ನೋಡಿರ್ಬೋದು ಎಷ್ಟೊಂದ್ ಜನ ಕಾಲು ಬೆಂಡ್ ಆಗೋಗಿರುತ್ತೆ, ತುಂಬಾ ಹಿಂಗೆ ಹಿಂಗೆ ಅಲ್ಲಾಡ್ಕೊಂಡ್ ನಡೆಯೋರ್ಗೆ ತೀರಾ ಸೌದೋಗಿರುತ್ತೆ. ನಮ್ಮ ದೇಶದಲ್ಲಿ ಅದಕ್ಕೆ ರೀಸನ್ ಜಾಸ್ತಿ ಒಬಿಸಿಟಿ, ತುಂಬಾ ದಪ್ಪ ಇರೋರಲ್ಲಿ, ಇಂಡಿಯನ್ ಟಾಯ್ಲೆಟ್ ಯೂಸೇಜ್, ಕುಕ್ರಗಾಲ್ ಅಂತ ಈ ಹಳ್ಳಿ ಕಡೆ ತುಂಬಾ ಕೂರ್ತಾರೆ ಕುಕ್ರಗಾಲ್ ಅಂತ. ಆ ಕುಕ್ರಗಾಲ್ ಕೂರೋರಲ್ಲಿ, ಇಂಡಿಯನ್ ಟಾಯ್ಲೆಟ್ ಯೂಸ್ ಮಾಡೋರಲ್ಲಿ, ತುಂಬಾ ದಪ್ಪ ಇರೋರಲ್ಲಿ ಇದು ಜಾಸ್ತಿ ಆಗೋದು ಆರ್ಥರೈಟಿಸ್. ಇದೇ ಕಾರಣ ಮೇನ್. ಮಂಡಿದು ಫಸ್ಟ್ ಸಿಂಪ್ಟಮ್ ಬರೋದು osteoarthritis ಅಲ್ಲಿ ನಾ ಹೇಳ್ದಂಗೆ ದಪ್ಪ ಇರೋರಲ್ಲಿ ನಲವತ್ ಫಾರ್ಟೀಸ್ ಅಲ್ಲೇ ಶುರು ಆಗ್ಬೋದು ಇದು. ಮೆಟ್ಲು ಹತ್ತಬೇಕಾದ್ರೆ ಬರೋ ನೋವು ಫಸ್ಟ್ ಸಿಂಪ್ಟಮ್ ಅದು. ಮೆಟ್ಲು ಹತ್ತೋದಕ್ಕೆ ಕಷ್ಟ ಆಗೋದು, ಕೆಳಗಿಂದ ಕೂತಿ ಏಳೋದಕ್ಕೆ ಕಷ್ಟ ಆಗೋದು is the first symptom ಬರೋದು osteoarthritis ಅಲ್ಲಿ. ನೆಕ್ಸ್ಟ್ ಸಿಂಪ್ಟಮ್ ಬರೋದು ಒಬ್ರೊಬ್ರಿಗೆ ಸೌಂಡ್ ಬರುತ್ತೆ, ಈ ಕಟಕ್ ಕಟಕ್ ಅಥವಾ ಕರಕರ ಅಂತ ಸೌಂಡ್ ಅಂತಾರೆ. ಅದು ಏನಂದ್ರೆ ಆ ಮಂಡಿ ಚಿಪ್ಪು ಮಂಡಿಗೆ ಉಜ್ಜೋದ್ರಿಂದ ಬರೋಂತ ಸೌಂಡ್, ಅಂದ್ರೆ ಅದು ಸವಿತಾ ಇದೆ ಅಂತ. ಈ ನೋವು ಮಂಡಿಯಲ್ಲಿ ಎಲ್ಲಿ ಬರುತ್ತೆ? ಮಂಡಿಯಲ್ಲಿ ಹಲವಾರು ಕಡೆ ಬರ್ಬೋದು. ಜನರಲಿ ಆರ್ಥರೈಟಿಸ್ ನೋವು ಅಂತ ಬರೋದು ಮಂಡಿಯ ಒಳಭಾಗ. ಅಂದ್ರೆ ನಾವಿವಾಗ ಮಂಡಿಗೆ ಕರೆಕ್ಟ್ ಆಗಿ ಒಂದ್ ಸೆಂಟ್ರಲ್ ಲೈನ್ ಹೇಳಿದ್ರೆ ಒಳಭಾಗ ಅನ್ನೋದಿರುತ್ತಲ್ಲ, ಆ ಒಳಭಾಗದ ನೋವು ಬರೋದೇ ಮೋಸ್ಟ್ ಆಫ್ the time ಅದು ಆರ್ಥರೈಟಿಸ್ ಇಂದ ಬರೋದು. ಅದಕ್ಕೆ ಫಸ್ಟ್ ಸಿಂಪ್ಟಮ್ ನಾ ಹೇಳ್ದಂಗೆ ಮೆಟ್ಲು ಹತ್ತಬೇಕಾದ್ರೆ. ಆಮೇಲೆ ಗ್ರಾಜುವಲಿ ಅದ್ ನಡೀತಾ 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 ನಾರ್ಮಲ್ ವಾಕಿಂಗ್ ಜಾಸ್ತಿ ಆಗ್ಬೋದು. ಬಟ್ ಫಸ್ಟ್ ಬರೋದು ಮೆಟ್ಲು ಹತ್ತೋದು, ಕೂತು ಏಳುವಾಗ ಬರೋಂತ ನೋವು ಫಸ್ಟ್ ಸಿಂಪ್ಟಮ್ ಅದು osteoarthritis. ಲಾಸ್ಟ್ ಅಲ್ಲಿ ಫುಲ್ಲು ಸೌದ್ ಹೋದವಾಗ ಏನಾಗಿರುತ್ತೆ, ಬೆಂಡ್ ಆಗಿರುತ್ತೆ, ಎರಡು ಮಂಡಿಗಳು ಬೋ ಶೇಪ್ ಅಂತೀವಿ, ಬೋ ಲೆಗ್ಸ್ ಆ ತರ ಆಗಿರುತ್ತೆ. ಅದು ಬರೋ ಅಷ್ಟ್ರಲ್ಲಿ ನಿಮಗೆ ತುಂಬಾ ಸಿಂಪ್ಟಮ್ಸ್ ದಾಟಿ ನೀವೇನು ಟ್ರೀಟ್ಮೆಂಟ್ ತಗೊಳ್ಳದೆ ಇದ್ದಾವಾಗ ಆಗುವಂತದ್ದು ಅದು ಲಾಸ್ಟ್ ಸಿಂಪ್ಟಮ್. ಯಂಗ್ ಏಜ್ ಅಲ್ಲಿ ಜನರಲಿ ಮಂಡಿ ನೋವುಗಳು ಆರ್ಥರೈಟಿಸ್, osteoarthritis ಅಲ್ಲ. Minimum ages at least forty and above. ನಾನು ಹೇಳೋದು ideally fifty and above text book ಹೇಳೋದು. ಫಾರ್ಟಿ ಅಂಡ್ ಅಬೌವ್ ತೀರಾ ದಪ್ಪ ಇದ್ದವರಲ್ಲಿ ಬೇಗ ಶುರು ಆಗುತ್ತೆ. ಫಸ್ಟ್ ನಿಮಗೆ ಗೊತ್ತಾಗೋದು ಕೂತ್ ಏಳುವಾಗ, ಮೆಟ್ಲು ಹತ್ತುವಾಗ. ಮೆಟ್ಲು ಹತ್ತುವಾಗ ಕಷ್ಟ ಆಯ್ತು, ಮೆಟ್ಲು ಇಳಿಯುವಾಗ ಕಷ್ಟ ಆಯ್ತು ಅಂದ್ರೆ ನೀವು ಫಸ್ಟ್ ಹೋಗಿ ಡಾಕ್ಟ್ರಿಗೆ ತೋರಿಸಿ. ಅವಾಗ ಆವಾಗ ನಿಮ್ದು ಬಿ ಎಂ ಐ ಅಂತೀವಿ. ಬಿ ಎಂ ಐ ಕ್ಯಾಲ್ಕುಲೇಟ್ ಮಾಡಿದವಾಗ ವೆಯ್ಟ್ ಲಾಸ್ ಏನಾದ್ರೂ ಮಾಡ್ಕೊಳ್ಳೋದಿದ್ರೆ ಅದು ಮಾಡ್ಕೊಂಡ್ ಮೇಲೂನು ನಿಮಗೆ ನೋವು ಇದೆ ಅಂದ್ರೆ then ಏನಾದ್ರೂ ಮಾಡ್ಬೇಕು. ಇಲ್ಲ ಅಂದ್ರೆ ಕೂತ್ ಏಳುವಾಗ, ಮೆಟ್ಲು ಹತ್ತುವಾಗ, ನಡೆಯೋಕೆ ಅಷ್ಟೊಂದು ಪ್ರಾಬ್ಲಮ್ ಕೊಡಲ್ಲ ಸ್ಟಾರ್ಟಿಂಗ್ ಅಲ್ಲಿ. ಸ್ಟಾರ್ಟಿಂಗ್ ಅಲ್ಲಿ ನಾರ್ಮಲ್ ವಾಕಿಂಗ್ ಗೆ ಏನು ತೊಂದರೆ ಆಗಲ್ಲ. ಮೆಟ್ಲು ಹತ್ತೋದು, ಲೋ ಚೇರ್, ಇವಾಗ ನಾವ್ ನೀವೇನಾದ್ರೂ ಈ ಚಕ್ಲು ಮಕ್ಳು ಕೂತ್ಕೊಂಡು ನೆಲದಿಂದ ಏಳ್ಬೇಕಾದ್ರೆ ನೋವು ಬಂದ್ರೆ ಮೋಸ್ಟ್ ಅದು ಒಳಭಾಗ, ಮಂಡಿಯ ಒಳಭಾಗ, ಮುಂಭಾಗ ಅಲ್ಲ, ಸೈಡ್ ಅಲ್ಲ, ಮಂಡಿಯ ಒಳಭಾಗ ನೋವು ಬಂತು ಅಂದ್ರೆ that is most of the time osteoarthritis. ನೀವು ಫಸ್ಟ್ ಅದಕ್ಕೆ ಕ್ವಾಡ್ರಿಸೆಪ್ಸ್ ಎಕ್ಸರ್ಸೈಸ್ ಅಂತ ಹೇಳ್ಕೊಡ್ತೀವಿ. ಮಂಡಿ ಶಕ್ತಿ ಮಾಡೋದು, ಕ್ವಾಡ್ರಿಸೆಪ್ಸ್, ಹ್ಯಾಮ್ಸ್ಟ್ರಿಂಗ್, ಮುಂಭಾಗ ಹಿಂಭಾಗ ಎರಡು ಕಡೆ ಮಸಲ್ಸ್ ಇರುತ್ತೆ, ಅದನ್ನ ಸ್ಟ್ರೆಂಥನ್ ಮಾಡ್ಬೇಕು first. That is the most important. ಅದ್ರ ಅದಕ್ಕಿಂತ ಇಂಪಾರ್ಟೆಂಟ್ ಟ್ರೀಟ್ಮೆಂಟ್ ಬೇರೆ ಏನು ಇಲ್ಲ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಅದಕ್ಕೆ ತೂಕ ಇಳಿಸೋದು. ನಾನು ಹೇಳ್ದಂಗೆ ನಾನ್ ನೋಡೋದು ಜಾಸ್ತಿ ಅಂತೂ ಒಬಿಸಿಟಿಯಲ್ಲಿ B M I more than thirty ಅಂತ ಇದವರಲ್ಲಿ ನಾವು ಜಾಸ್ತಿ ನೋಡ್ತೀವಿ ಅದನ್ನ ಸವಿಯೋದಕ್ಕೆ. ವೆಯ್ಟ್ ಲಾಸ್ ವೆಯ್ಟ್ ಲಾಸ್ ಮಾಡಿದವರಿಗೆ ತುಂಬಾ ವರ್ಷಗಟ್ಲೆಯಿಂದ ನೋವು ಅನುಭವಿಸ್ತಾ ಇರೋರು, ಅವ್ರೇನಾದ್ರೂ ಅವ್ರ ಟಾರ್ಗೆಟ್ ವೆಯ್ಟ್ ಬಂದ್ರು ಅಂದ್ರೆ ತುಂಬಾ ಜನ ಬಂದು ಹೇಳ್ತಾರೆ, ಇಲ್ಲ ಡಾಕ್ಟರ್ ನೋವು ಕಡಿಮೆ ಆಯ್ತು ಅನ್ಕೊಂಡ್ ಹೇಳ್ತಾರೆ. ಆಮೇಲೆ ನಾವು ಜಾಸ್ತಿ ಇಂಡಿಯನ್ ಟಾಯ್ಲೆಟ್ ಸ್ಟಾಪ್ ಮಾಡ್ಬೇಕಾಗತ್ತೆ, ಎಕ್ಸಸೈಸ್ ಮಾಡ್ಬೇಕಾಗತ್ತೆ, ವೆಯ್ಟ್ ಲಾಸ್ ಇಳು ವೆಯ್ಟ್ ಅನ್ನ ಇಳಿಸ್ಬೇಕಾಗತ್ತೆ. ಮಾತ್ರೆಗಳು ಬರುತ್ತೆ, ಡಯಾಸೆರಿನ್, ಗ್ಲೂಕೋಸಮೈನ್ ಅಂತ, ಅದನ್ನು ಕೊಡ್ತೀವಿ ನಾವು. ಅದ್ರಕ್ಕಿಂತ ಹೆಲ್ಪ್ ಆಗೋದು ನಾನು ಇಷ್ಟೊತ್ತು ಹೇಳಿದ್ದು ಎಕ್ಸಸೈಸ್, ವೆಯ್ಟ್ ಲಾಸ್ ಹೆಲ್ಪ್ ಆಗೋದು. ಇವಾಗ ಆಫ್ ಲೇಟ್ ಮಂಡಿ ಒಳಗ್ ಕೊಡೋ ಇಂಜೆಕ್ಷನ್ ಬಂದಿದೆ, ಹ್ಯಾಲುರಾನಿಕ್ ಆಸಿಡ್ ಅಂತೀವಿ, ಅದೆಲ್ಲ ಟೆಂಪರರಿ. ನೀವು ಇವಾಗ ತುಂಬಾ ದಪ್ಪ ಇದ್ದವರೆಲ್ಲ ನಾನು ಏನೇ ಇಂಜೆಕ್ಷನ್ ಕೊಟ್ರು ತಾತ್ಕಾಲಿಕವಾಗಿ ಅದು ಕಡಿಮೆ ಆಗುತ್ತೆ ಅಷ್ಟೇನೆ, ತಿರ್ಗಾ ಬಂದೇ ಬರುತ್ತೆ. Permanent cure, permanent result. Cure ಅನ್ನಕ್ಕಿಂತ ಸಿ ಕ್ಯೂರ್ ಅನ್ನಕ್ಕೆ ಇದು ಕಾಯಿಲೆ ಅಲ್ಲ, ಇದು ageing process, normal ageing process. ಒಬ್ರೊಬ್ರಿಗೆ ಜಾಸ್ತಿ, ಒಬ್ರೊಬ್ರಿಗೆ ಕಡಿಮೆ. ನೀವು ಅದ ಆ ಸವಿಯೋದನ್ನ ತಡೆಗಟ್ಟಬೇಕು ಅಂದ್ರೆ ಎಕ್ಸಸೈಸ್ ಮಾಡ್ಬೇಕು, ವೆಯ್ಟ್ ಲಾಸ್ ಆಗ್ಬೇಕು ದಪ್ಪ ಇರೋರು.
ಚಕ್ಲು ಮಕ್ಳು ಕೂರೋದು, ಕುಕ್ಕರ್ಗಾಲ್ ಅಂತೀವಲ್ಲ, ಕುಕ್ಕರ್ಗಾಲ್ ಕೂರೋದು, ಇಂಡಿಯನ್ ಟಾಯ್ಲೆಟ್ ಯೂಸ್ ಮಾಡೋದು, ಇದು ಮೂರು ನಾನ್ ಎಲ್ಲರಿಗೂ ಬರೀತೀನಿ. ಸ್ವಲ್ಪ ಕಲ್ಚರಲಿ ಚೇಂಜ್ ಮಾಡೋದ್ ಕಷ್ಟ ಆಗುತ್ತೆ, ಎಸ್ಪೆಷಲಿ ಚಕ್ಲು ಮಕ್ಳು ಕೂರ್ಬೇಡಿ ಅಂದ್ರೆ ಇಷ್ಟ ಆಗದೆ ಇರ್ಬೋದು ಪೇಷಂಟ್ಸಿಗೆ. ಬಟ್ ನಮ್ಮ ಸ್ಟಡೀಸ್ ಏನ್ ಹೇಳುತ್ತೆ ಅಂದ್ರೆ ಮಂಡಿ ಮಡ್ಸ್ದಷ್ಟುನು ನೈಂಟಿ ಡಿಗ್ರೀಸ್ ಗಿಂತ ಮಡ್ಸ್ದಷ್ಟುನು ಮಂಡಿ ಒಳಗ್ ಪ್ರೆಷರ್ ಜಾಸ್ತಿ ಅಂತ. ಸೊ ಈ ಚಕ್ಲು ಮಕ್ಳು ಊಟಕ್ಕೆ ಎಷ್ಟೋ ಜನ ಚಕ್ಲು ಮಕ್ಳು ಅದೆಲ್ಲ ಕೂರೋ ಅಭ್ಯಾಸ ಇರುತ್ತೆ, ಅದನ್ನ ನಿಲ್ಸ್ಬಿಟ್ಟು ಇಂಡಿಯನ್ ಟಾಯ್ಲೆಟ್ ಯೂಸ್ ಮಾಡ್ತಾ ಇದ್ರೆ ಅದನ್ನ ನಿಲ್ಸ್ಬಿಟ್ಟು ಅದೆರಡು ನಿಲ್ಸ್ಬೇಕಾಗತ್ತೆ. ಅಂಡ್ ಡಯಟ್ ಆಬ್ವಿಯಸ್ಲಿ ನಾ ಹೇಳ್ದಂಗೆ ವೆಯ್ಟ್ ಲಾಸ್ಗೆ ಡಯಟ್ ಮಾಡ್ಬೇಕಾಗುತ್ತೆ. ಬಟ್ ಫುಡ್ಗೂ ಇದಕ್ಕೂ ಅಷ್ಟೊಂದೇನ್ ಸಂಬಂಧ ಇಲ್ಲ. ನೀವ್ ಏನ್ ಫುಡ್ ತಗೊಂಡ್ರು ಅದು ಜಾಸ್ತಿ ಆಗುತ್ತೆ ಕಡಿಮೆ ಆಗುತ್ತೆ ಆ ತರ ಎಲ್ಲ ಏನು ಇಲ್ಲ. Only thing is weight loss ತಕ್ಕಂಗೆ ನೀವು ಫುಡ್ ತಿನ್ಬೇಕಾಗುತ್ತೆ ಅಷ್ಟೇ. ಕ್ಯಾಲರಿ ಇಂಟೇಕ್ ಅನ್ನ ಕಡಿಮೆ ಮಾಡ್ಬೇಕಾಗುತ್ತೆ. ಫಿಸಿಯೋಥೆರಪಿನು ಇವಾಗ Osteoarthritis ಅಲ್ಲಿ ನ್ಯಾಚುರಲ್ ಕೋರ್ಸ್ ಏನು ಅಂದ್ರೆ ಗುಡ್ ಸ್ಪೆಲ್ ಬ್ಯಾಡ್ ಸ್ಪೆಲ್ ಅಂತೀವಿ. ಇವಾಗ ಮಂಡಿ ಸವಿಯಕ್ ಶುರು ಆದವಾಗ ಐವತ್ತು ವರ್ಷ ಅನ್ಕೊಳ್ಳಿ, ಒಬ್ಬ ಮನುಷ್ಯಂಗೆ ಐವತ್ತು ವರ್ಷ, ಐವತ್ತು ವರ್ಷದ ಮೇಲೆ ಅವನಿಗೆ ಮೆಟ್ಲು ಹತ್ತಕ್ಕೆ ತೊಂದರೆ ಬಂತು. ಅವನೇನ್ ಮಾಡ್ತಾನೋ ಮಾಡಲ್ವೋ ಒಂದಷ್ಟು ದಿನ ನೋವಿರುತ್ತೆ, ಒಂದಷ್ಟು ಒಂದ್ ವರ್ಷನೇ ನೋವಿಲ್ದೆ ಇರ್ಬೋದು, ತಿರ್ಗಾ ಎರಡು ವರ್ಷ ಬಿಟ್ಕೊಂಡು ಎರಡ್ ತಿಂಗಳು ನೋವು ಬರುತ್ತೆ, ಈ ತರ ಆಗುತ್ತೆ ಟಿಲ್ ಸಿಕ್ಸ್ಟಿ. ಆವಾಗ ಫುಲ್ ಸೌದೋಗಿರುತ್ತೆ, ಆವಾಗೇನು ಮಾಡಕ್ ಆಗಲ್ಲ. ಸೊ ಫಿಸಿಯೋಥೆರಪಿ ನೀವು ನೋವು ಬಂದವಾಗ ಮಾಡ್ಸಿದ್ರೆ ಟೆಂಪರರಿಲಿ ಆ ನೋವು ಕಡಿಮೆ ಆಗುತ್ತೆ, but that is not a permanent cure. Permanent cure is always exercise, quadriceps and hamstring strengthening, ಆ exercise and weight loss. Physiotherapy is temporary, not permanent. Basically ನೀವು ಅರ್ಲಿ ವಾರ್ನಿಂಗ್ ಅಂದ್ರೆ ಇವಾಗ ನಲವತ್ತಕ್ಕೆ ಶುರು ಆಯ್ತು ನಿಮ್ಗೆ ಮಂಡಿ ನೋವು ಬಂತು ಅಂದ್ರೆ ಫಸ್ಟ್ ಹೋಗಿ ತೋರಿಸಿ, ಅದು ಕನ್ಫರ್ಮ್ ಮಾಡ್ಕೊಳ್ಳಿ Osteoarthritis ಅನ್ನ ಅಥವಾ ಬೇರೆ ಏನಾದ್ರೂ ಬೇರೆ ಏನಾದ್ರೂ ಮಂಡಿಗೆ ಸಂಬಂಧಪಟ್ಟಿದ್ ಪ್ರಾಬ್ಲಮ್ಸ್ ಇದೆಯಾ ಅಂತ. ಡಾಕ್ಟರ್ ಇಲ್ಲ ಸ್ವಲ್ಪ ಮಂಡಿ ಚಿಪ್ಪು ಪಟೆಲೋ ಫಿಮರಲ್ Osteoarthritis ಅಂತೀವಿ. ಅಂದ್ರೆ ಬೇಸಿಕಲಿ ನಮ್ಮ ಮಂಡಿಯಲ್ಲಿ ಇರೋ ಜಾಯಿಂಟ್ ಅಲ್ಲಿ ಬರೀ ಮಂಡಿ ಚಿಪ್ ಸೌದ್ರೆ ಪಟೆಲೋ ಫಿಮರಲ್ ಆರ್ಥರೈಟಿಸ್, ಮಂಡಿನೇ ಸೌದೋದ್ರೆ Osteoarthritis. ಆ ತರ ಮಂಡಿ ಚಿಪ್ ಸೌತದ ಸ್ಟಾರ್ಟಿಂಗ್ ಅಲ್ಲಿ ಬಂದ್ರೆ ನೀವು ಎಕ್ಸರ್ಸೈಸ್ ಮಾಡಿದ್ರೆ ಇದನ್ನ ಲೆಕ್ಸ್ ಆ ಎಕ್ಸರ್ಸೈಸ್ ಅನ್ನ ಲೈಫ್ ಲಾಂಗ್ ಕಂಟಿನ್ಯೂ ಮಾಡಿದ್ರೆ ನೀವು ಅರವತ್ತಾಗ್ಲಿ ಅರವತ್ತೈದಾಗ್ಲಿ ಎಪ್ಪತ್ತಾಗ್ಲಿ ತುಂಬಾ ಒಳ್ಳೆ ಚಾನ್ಸ್ ಇರುತ್ತೆ ನೀ ರಿಪ್ಲೇಸ್ಮೆಂಟ್ ಬೇಗ ಆಗಲ್ಲ ಅಂತ. ನೀವು ಎಕ್ಸರ್ಸೈಸ್ ಮಾಡ್ದೇನೆ ವೆಯ್ಟ್ ಯಾರೋ ಇಳಿಸ್ದೇನೆ ಇದ್ರೆ ಆವಾಗ ಹೈ ಚಾನ್ಸ್ ನಿಮ್ಗೆ ಅರವತ್ ಅರವತ್ತೈದಕ್ಕೆ ಮಂಡಿ ಬದಲಾಯಿಸೋದು ಬೇಕಾಗುತ್ತೆ.